ಪಿಂಚಣಿದಾರರಿಗೆ ಈ ಮಾಹಿತಿ ಸಿಹಿ ಸುದ್ದಿಯಾಗಿದ್ದು, ಸರ್ಕಾರದಿಂದ ಅಧಿಕೃತವಾಗಿ ಘೋಷಣೆಯಾಗಬೇಕಿದೆ. ವಯಸ್ಸು ಏರಿಕೆಯಾದ ಹಾಗೆ ಸರ್ಕಾರಿ ನಿವೃತ್ತ ನೌಕರರ ಪಿಂಚಣಿಯು ಏರಿಕೆಯಾಗುತ್ತಾ ಹೋಗುತ್ತದೆ. ಈ ಪಿಂಚಣಿ ಏರಿಕೆಯು 7ನೇ ವೇತನ ಆಯೋಗದಡಿ ರಚಿಸಲಾದ ಪಿಂಚಣಿ ನಿಯಮ. ಈಗ 8ನೇ ಆವೃತ್ತಿಯ ವೇತನ ಪರಿಷ್ಕರಣೆ ಹಾಗೂ ಪಿಂಚಣಿ ಪ್ರಾರಂಭವಾಗಲಿದ್ದು, ನೌಕರರು 65ನೇ ವರ್ಷದಿಂದ ಪಿಂಚಣಿ ಏರಿಕೆಗೆ ಸರ್ಕಾರವನ್ನು ಆಗ್ರಹಿಸುತ್ತಿದ್ದಾರೆ. 80ನೇ ವರ್ಷದಿಂದ ಪಿಂಚಣಿ ಏರಿಕೆ ಕ್ರಮ ಸರಿಯಲ್ಲವೆಂದು ನೌಕರರು ವಾದಿಸುತ್ತಿದ್ದು, ನಮಗೆ 65ನೇ ವರ್ಷದಿಂದ ಅನೇಕ ಹಣಕಾಸಿನ ತೊಂದರೆ ಉಂಟಾಗುತ್ತಿದೆ. ಹೆಚ್ಚಾಗಿ ಆರೋಗ್ಯದಂಥ ಸಮಸ್ಯೆಗಳು 55-60ರ ಆಸುಪಾಸಿನಲ್ಲೇ ಪ್ರಾರಂಭವಾಗುತ್ತದೆ ಮತ್ತು ಸಾಕಷ್ಟು ನಿವೃತ್ತ ನೌಕರರು 80 ವರ್ಷದ ತನಕ ಆರೋಗ್ಯವಾಗಿ ಬದುಕುಳಿದವರು ಬಹಳ ಕಡಿಮೆ. ಒಂದು ವೇಳೆ 80 ವರ್ಷ ತನಕ ದಾಟಿ ಜೀವಂತವಿದ್ದರೂ ತುಂಬಾ ಹಣಕಾಸು ಸಮಸ್ಯೆ ಆಗಿರುತ್ತಾರೆ. ಹಾಗಾಗಿ ನಿವೃತ್ತ ನೌಕರರಿಗೆ 65 ವರ್ಷದಿಂದಲೇ ಪಿಂಚಣಿ ಏರಿಕೆಗೆ ಸಂಘ ಸಂಸ್ಥೆಗಳು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸುತ್ತಿದ್ದಾರೆ. ಹೌದು, 60 ವರ್ಷ ವಯಸ್ಸಿನ ನಂತರ ಹಣಕಾಸಿನ ಅಗತ್ಯ ಹೆಚ್ಚಾಗುತ್ತದೆ. ಹಾಗಾಗಿ 65 ವರ್ಷದ ನಂತರವೇ ಹೆಚ್ಚುವರಿ ಪಿಂಚಣಿಯ ಅಗತ್ಯ ಇರುತ್ತದೆ ಎನ್ನುವ ಬೇಡಿಕೆಯನ್ನು ಸರ್ಕಾರದ ಮುಂದೆ ಪಿಂಚಣಿದಾರರು ಬೇಡಿಕೆಯನ್ನು ಇಟ್ಟಿದ್ದಾರೆ. ಪ್ರಸ್ತುತ ನಿಯಮಗಳ ಪ್ರಕಾರ 80 ವರ್ಷದ ನಂತರ ಕೇಂದ್ರ ಸರ್ಕಾರಿ ಪಿಂಚಣಿದಾರರಿಗೆ ಹೆಚ್ಚುವರಿ ಪಿಂಚಣಿ ನೀಡಲಾಗುತ್ತದೆ. ಆದರೆ ಈ ಹೆಚ್ಚುವರಿ ಪಿಂಚಣಿಯನ್ನು 65 ವರ್ಷದ ನಂತರವೇ ನೀಡಬೇಕು ಎನ್ನುವುದು ಪಿಂಚಣಿದಾರರ ಬಹುದಿನಗಳ ಬೇಡಿಕೆಯಾಗಿದೆ. ಪಿಂಚಣಿದಾರರು ಪೂರಕ ಪಿಂಚಣಿ ಪ್ರಾರಂಭವಾಗುವ ವಯಸ್ಸಿನ ಮಿತಿಯನ್ನು ಕಡಿತ ಮಾಡಬೇಕು ಎನ್ನುವ ಬೇಡಿಕೆ ಸರ್ಕಾರದ ಮುಂದಿಟ್ಟಿದ್ದಾರೆ. ಈ ಬಗ್ಗೆ ನಿರ್ದಿಷ್ಟ ಪ್ರಕಟಣೆ ಹೊರಡಿಸಬೇಕು ಎಂದು ಕೂಡ ಒತ್ತಾಯಿಸುತ್ತಾ ಬಂದಿದ್ದಾರೆ. ಕೇಂದ್ರ ಸರ್ಕಾರಿ ಪಿಂಚಣಿದಾರರಿಗೆ ನಿರ್ದಿಷ್ಟ ವಯಸ್ಸಿನ ನಂತರ ಹೆಚ್ಚುವರಿ ಪಿಂಚಣಿ ನೀಡಲಾಗುತ್ತದೆ. ಪಿಂಚಣಿದಾರರು ವಯಸ್ಸಾದಂತೆ ಅವರ ಹಣದ ಅಗತ್ಯವೂ ಕೂಡ ಹೆಚ್ಚಾಗುತ್ತಾ ಹೋಗುತ್ತದೆ. ಇದನ್ನು ಗಮನದಲ್ಲಿಟ್ಟುಕೊಂಡು ಕೇಂದ್ರ ಸರ್ಕಾರವು 80 ವರ್ಷಕ್ಕಿಂತ ಮೇಲ್ಪಟ್ಟ ಪಿಂಚಣಿದಾರರಿಗೆ ಹೆಚ್ಚುವರಿ ಪಿಂಚಣಿ ನೀಡುತ್ತದೆ. ಆದರೆ ಹೆಚ್ಚುವರಿ ಪಿಂಚಣಿ ಪಡೆಯಲು ಪ್ರಸ್ತುತ ವಯಸ್ಸಿನ ಮಿತಿ 80. ಈ ವಯೋಮಿತಿಯನ್ನು ಕಡಿಮೆ ಮಾಡಬೇಕೆಂದು ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರು ಬಹಳ ದಿನಗಳಿಂದ ಒತ್ತಾಯಿಸುತ್ತಿದ್ದಾರೆ. ಪಿಂಚಣಿದಾರರ ಕುಂದುಕೊರತೆಗಳ ಕುರಿತಾದ ಸಂಸದೀಯ ಸ್ಥಾಯಿ ಸಮಿತಿಯು ಹೆಚ್ಚುವರಿ ಪಿಂಚಣಿ ವಯಸ್ಸಿನ ಮಿತಿಯನ್ನು ಕಡಿಮೆ ಮಾಡುವ ಬಗ್ಗೆ ಶಿಫಾರಸು ಮಾಡಲಾಗಿತ್ತು. ಅಂದಿನಿಂದ ನೌಕರರ ಸಂಘಗಳು ಈ ಬೇಡಿಕೆಯನ್ನು ಸಹ ತೀವ್ರಗೊಳಿಸಿವೆ. 65 ವರ್ಷ ವಯಸ್ಸಿನ ನಂತರ ಹೆಚ್ಚುವರಿ ಪಿಂಚಣಿಗಳನ್ನು ಪ್ರಾರಂಭಿಸಬೇಕೆಂದು ನೌಕರರ ಸಂಘಗಳು ಒತ್ತಾಯಿಸಿವೆ. ಸಂಸದೀಯ ಸ್ಥಾಯಿ ಸಮಿತಿಯು ಕೂಡ ಇದನ್ನೇ ಪ್ರತಿಪಾದಿಸುತ್ತಿವೆ. ಹೆಚ್ಚುವರಿ ನಿವೃತ್ತಿಗೆ ಪ್ರಸ್ತುತ ಶಿಫಾರಸು ಮಾಡಲಾದ ಹೊಸ ವಯಸ್ಸಿನ ಮಿತಿಯ ನಿಯಮಗಳು ಈ ತರವಿವೆ. 65 ವರ್ಷಗಳಿಗೆ 5% ಹೆಚ್ಚುವರಿ ಪಿಂಚಣಿ ನೀಡಬೇಕು. 70 ವರ್ಷಗಳಿಗೆ 10% ಹೆಚ್ಚುವರಿ ಪಿಂಚಣಿ ನೀಡಬೇಕು. 75 ವರ್ಷಗಳಿಗೆ 15%ರಷ್ಟು ಹೆಚ್ಚುವರಿ ಪಿಂಚಣಿ ನೀಡಬೇಕು ಹಾಗೂ 80 ವರ್ಷಗಳಿಗೆ 20% ಅಷ್ಟು ಹೆಚ್ಚುವರಿ ಪಿಂಚಣಿ ನೀಡಬೇಕು. ನಂತರ ಅಸ್ತಿತ್ವದಲ್ಲಿರುವಗಳು ಹಾಗೆ ಮುಂದುವರಿದುಕೊಂಡು ಹೋಗಬೇಕೆನ್ನುವುದು ಸಂಘ ಸಂಸ್ಥೆಗಳು ಸರ್ಕಾರವನ್ನು ಒತ್ತಾಯಿಸುತ್ತಿವೆ.
ಇನ್ನು 65ನೇ ವಯಸ್ಸಿನಲ್ಲಿ ಪಿಂಚಣಿದಾರರ ಅಗತ್ಯ ಹೆಚ್ಚಾಗುತ್ತದೆ ಮತ್ತು ಆ ವಯಸ್ಸಿನಲ್ಲಿ ಹೆಚ್ಚುವರಿ ಪಿಂಚಣಿ ನೀಡಿದರೆ ಪಿಂಚಣಿದಾರರಿಗೆ ತುಂಬಾ ಸಹಾಯಕವಾಗುತ್ತದೆ ಎಂದು ಸಂಸದೀಯ ಸಮಿತಿ ಹೇಳಿದೆ. ಅತ್ಯಂತ ಅಗತ್ಯವಿರುವ ವಯಸ್ಸಿಗಿಂತ 15 ವರ್ಷಗಳ ನಂತರ ಹೆಚ್ಚುವರಿ ಪಿಂಚಣಿ ನೀಡುವ ಕ್ರಮ ಸರಿಯಲ್ಲ ಎಂಬ ವ್ಯಾಪಕ ಅಭಿಪ್ರಾಯಗಳು ಕೇಳಿಬರುತ್ತಿವೆ. 8ನೇ ವೇತನ ಆಯೋಗವು ಪಿಂಚಣಿದಾರರಿಗೆ ಮಾಡಿರುವ ಪ್ರಮುಖ ಶಿಫಾರಸುಗಳಲ್ಲಿ ಪೂರಕ ಪಿಂಚಣಿಯ ಆರಂಭಿಕ ವಯಸ್ಸನ್ನು ಕಡಿಮೆ ಮಾಡುವ ಶಿಫಾರಸು ಕೂಡ ಸೇರಿದೆ. ಈ ಬಗ್ಗೆ ಸಕಾರಾತ್ಮಕ ನಿರ್ಧಾರ ತೆಗೆದುಕೊಂಡರೆ ಪಿಂಚಣಿದಾರರಿಗೆ ದೊಡ್ಡ ಪರಿಹಾರವಾಗುತ್ತದೆ. ಪ್ರಸ್ತುತ ನಿಯಮಗಳ ಪ್ರಕಾರ ಪಿಂಚಣಿಯು 80ನೇ ವಯಸ್ಸಿನಲ್ಲಿ 20%, 85ನೇ ವಯಸ್ಸಿನಲ್ಲಿ 30%, 90ನೇ ವಯಸ್ಸಿನಲ್ಲಿ 50% ಹಾಗೂ 100ನೇ ವಯಸ್ಸಿನಲ್ಲಿ 100% ಪಿಂಚಣಿ ನೀಡಲಾಗುತ್ತದೆ. ಈ ಪ್ರಸ್ತಾವನೆಗೆ ಸರ್ಕಾರ ಗ್ರೀನ್ ಸಿಗ್ನಲ್ ನೀಡಿದ್ದೇ ಆದರೆ ಲಕ್ಷಾಂತರ ಪಿಂಚಣಿದಾರರಿಗೆ ಅನುಕೂಲವಾಗಲಿದ್ದು, ಇಳಿ ವಯಸ್ಸಿನಲ್ಲಿ ಜೀವನ ನಿರ್ವಹಣೆಗೆ ಸಹಕಾರಿಯಾಗಲಿದೆ. ಈಗ 8ನೇ ಆವೃತ್ತಿಯಲ್ಲಿ ಸರ್ಕಾರ ಈ ಬಗ್ಗೆ ಗಮನ ಹರಿಸುತ್ತದೋ ಇಲ್ಲವೋ ಕಾದು ನೋಡಬೇಕಾಗಿದೆ. ಸರ್ಕಾರದ ಈ ತರದ ಇನ್ನಷ್ಟು ಮಾಹಿತಿಗಳಿಗಾಗಿ ಹಾಗೂ ಪಿಂಚಣಿಗೆ ಸಂಬಂಧಪಟ್ಟಂತ ಹೊಸ ಹೊಸ ಅಪ್ಡೇಟ್ನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.